Hi all R C fam, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತಿನ ಬಂದಿರೋ ಲೊಕೇಶನ್ ಬಂದ್ಬಿಟ್ಟು ಸೊ ಕ್ಯಾನಬಲ್ ಲೇಡಿ. ಒಂದಿಷ್ಟು ಜನಗಳಿಗೆ ಗೊತ್ತಿರುತ್ತೆ, ನೋಡಿರ್ತೀರ. ನೋಡಿಲ್ಲ ಅಂದವರಿಗೆ ಒಂದು ಕ್ಲಿಪ್ಸ್ ಹಾಕ್ತ ಹಾಕ್ತೀನಿ. ರೂಬನ್ ಬ್ರೋ ಮಾಡಿದ್ದಾರೆ ಇದು ಕ್ಯಾನಬಲ್ ಲೇಡಿ ಅನ್ನೋದು. ರೂಬನ್ ಬ್ರೋ ಮತ್ತು ಫಸ್ಟು ರೂಬನ್ ಬ್ರೋ ಹೋದಾಗ ಟೆಂಟಲ್ಲಿ ಮಾಡಿದರು. ಅದು ನಿಮಗೆ ವೀಡಿಯೋ ಕ್ಲಿಪ್ಸ್ಗಳು ಹಾಕ್ತೀನಿ, ಅವಾಗ ನಿಮಗೊಂದು ನೋಡಿದ್ರೆ ಐಡಿಯಾ ಗೊತ್ತಾಗುತ್ತೆ ಇಲ್ಲಿ ಏನೇನೆಲ್ಲ ನಡೀತಿದೆ ಘಟನೆಗಳು ಅಂತ. ಸೊ ಮತ್ತು ಅದಾದಮೇಲೆ ಯುವ ಪಂಚ ಅವರು ಮತ್ತು ರೂಬನ್ ಬ್ರೋನು ಮತ್ತೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಬಂದಿದ್ದಾರೆ. ಅವಾಗ ಬಂದಾಗ ಅವ್ರು ಏನು ಮಾಡಿದ್ದಾರೆ ಅಂದರೆ ಫುಲ್ಲು ಕ್ಯಾನಬಲ್ ಲೇಡಿನೇ ಸೋ ಸೋಲ್ನ ಅದು ಇಲ್ಲಿ ಇದಿದೆ ಗೈಸ್, ನೀರಿದೆ, ಸೊ ಕೆರೆ ಟೈಪ್ ಇದೆ ಇಲ್ಲಿ. ಸೊ ಅಲ್ಲಿ ಬಿದ್ದು ಸತ್ತೋಗಿದೆ ಅದು. ಸೊ ಅದು ಇವರೇ ಇವು ಇದು ಮಾಡಿ ಇದು ಮಾಡಿದ್ದಾರೆ. ಸೊ ನೋಡಿ ನೋಡಿಲ್ಲ ಅಂದರೆ ಅವ್ರ ಚಾನಲಲ್ಲಿ ಇದೆ ಗೈಸ್, ಚೆಕ್ಔಟ್ ಮಾಡಿ. ಸೊ ಅದಕ್ಕೆ ನಾನು ಈ ಲೊಕೇಶನ್ಗೆ ನಾನು ಸೊ ಒಬ್ಬನೇ ಬಂದಿದ್ದೀನಿ. ಲೇಡಿ ಇದ್ದಾಳಾ ಇಲ್ವಾ ಅಂತ ನೋಡೋಕ್ಕಂತ ಈ ಲೊಕೇಶನ್ಗೆ ಬಂದಿದ್ದೀನಿ ಗೈಸ್. ನಾನಿವಾಗ ಅದು ಕೆರೆ ಹತ್ರ ನಾನು ನೈಟ್ ವಿಷನ್ ಕ್ಯಾಮ್ರಾ ಫಿಕ್ಸ್ ಮಾಡಿದ್ದೀನಿ. ಇವಾಗ ನಾನು ಅವ್ರಿಗೆ ಎಲ್ಲೆಲ್ಲೆಲ್ಲ ಕಾಣಿಸಿದೆ ಮತ್ತು ಎಲ್ಲೆಲ್ಲೆಲ್ಲ ಓಡಾಡ್ತಿದೆ ಅನ್ನೋದು ನಾನು ಇಲ್ಲಿ ಒಳಗಡೆ ಎಲ್ಲ ನಾನು ನಿಮಗೆ ತೋರಿಸ್ತೀನಿ ಗೈಸ್. ಈ ವಿಡಿಯೋ ಫುಲ್ವರೆಗೂ ಎಂಡ್ ತನಕ ನೋಡಿ ಗೈಸ್, ಅವಾಗ ನಿಮಗೆ ಗೊತ್ತಾಗುತ್ತೆ, ಒಂದು ಐಡಿಯಾ ಗೊತ್ತಾಗುತ್ತೆ ನಿಮಗೆ ಎಲ್ಲೆಲ್ಲೆಲ್ಲ ಕಾಣಿಸುತ್ತೆ ಅಂತ. ಬನ್ನಿ ಗೈಸ್, ವಿಡಿಯೋ ಒಳಗೆ ಹೋಗೋಣ. ಸೊ ಗೈಸ್, ಲೊಕೇಶನ್ ನೋಡಿ ಹೇಗಿದೆ ಅಂತ. ಇಲ್ಲೊಂದೇನೋ ಇದೆ. ಸೊ ಆ್ಯಕ್ಚುಲಿ ಇನ್ನೂ ಒಳಗೆ ಹೋಗಬೇಕು. ಫುಲ್ ಫಾರೆಸ್ಟ್ ಗೈಸ್, ಸೈಲೆಂಟಾಗಿ ಇದೆ. ನಾಯಿ ಅಳ್ತಿದೆ, ಕೇಳಿಸ್ತಿರ್ಬೋದು ನಿಮಗೆ. ನಾಯಿ ಏನಕ್ಕೆ ಅಳ್ತಿದೆ? ಹಲೋ, ಯಾರಾದರೂ ಇದ್ದೀರಾ ಇಲ್ಲಿ?
ಸೊ ಇನ್ನೂ ಒಳಗೆ ಹೋಗ್ಬೇಕು ಗೈಸ್. ಎಲ್ಲ ಒಂದೇ ಥರ ಐತೆ, ಸೊ ಗೊತ್ತಾಗ್ತಿಲ್ಲ. ಲೋ, ಯಾರು ಇದ್ದೀರಾ ಇಲ್ಲಿ? ಯಪ್ಪ, ಲೊಕೇಶನ್ ನೋಡಿ ಗೈಸ್ ಹೆಂಗಿದೆ. ಸೀರಿಯಸ್ ಆಗಿ ಒಬ್ಬನೇ ಬಂದಿರೋದು ಎಷ್ಟು ಭಯ ಆಗ್ತಿದೆ ಅಂದರೆ. ಯಾರದು ಸೌಂಡ್ ಮಾಡಿದ್ದು? ನೀವೇನಾ ಗೈಸ್? ಯಾವ ಸೌಂಡ್ ಬಂತು ಹಿಂದೆಯಿಂದ, ಏನು ಕಾಣಿಸ್ತಿಲ್ಲ ಗೈಸ್. ಅವ್ರ ವೀಡಿಯೋದಲ್ಲಿ ಆ ಲೇಡಿ ಬಂದ್ಬಿಟ್ಟು ಕ್ಲೀನಾಗಿ ಕಾಣಿಸಿದ್ದಾಳೆ. ಸೊ ಅವ್ರು ಕ್ಯಾಪ್ಚರ್ ಕೂಡ ಮಾಡಿದ್ದಾರೆ, ನೋಡಿರ್ತೀರ ನನ್ನ ಕ್ಲಿಪ್ಸ್ಗಳು ಹಾಕಿರೋದು. ನಾಯಿಗಳು ಅಳ್ತಾನೆ ಇದೆ ಗೈಸ್. ಸೊ ಅವ್ರು ಇಲ್ಲೇ ಕ್ಯಾಪ್ಚರ್ ಮಾಡಿದ್ರು ಗೈಸ್. ಎಲ್ಲ ಒಂದೇ ಥರ ಇರೋದ್ರಿಂದ ಗೊತ್ತಾಗ್ತಿಲ್ಲ ನನಗೆ. ನೀವು ನಮ್ಮನ್ನ ನನ್ನನ್ನು ಅಬ್ಸರ್ವ್ ಮಾಡ್ತಾ ಇದ್ದೀರಾ? ಸೊ ಗೈಸ್, ಅಬ್ಸರ್ವ್ ಮಾಡ್ತಿದ್ದೀರಾ ಅಂದಾಗ್ಲೇ ಇಲ್ಲಿಂದ ಸೌಂಡ್ ಬಂತು. ನೀವು ನೀವು ಅಲ್ಲಿದ್ದೀರಾ? ನೀವು ನೀವೇನದು? ನಾನು ಹಿಂದೆ ಫಾಲೋ ಮಾಡೋದಾಗಲಿ ಅದೆಲ್ಲ ಏನು ಮಾಡೋಕ್ಕೆ ಹೋಗ್ಬಿಡಿ. ಯಪ್ಪ ಗಾಯ್ಸ್, ಸರೌಂಡಿಂಗಾಗಿ ಬರ್ತಿದೆ. ಸೊ ಗಾಯ್ಸ್, ಈ ಕಡೆ ಸರೌಂಡಿಂಗಾಗಿ ಕೇಳಿಸ್ತಿದೆ. ಏನು ಸೌಂಡ್ ಅಂತ ಗೊತ್ತಾಗ್ತಿಲ್ಲ. ಬಟ್ ಆ ಲೇಡಿದಂತೂ ಅಲ್ಲ ಅಂತ ಅನ್ಕೋತಿದ್ದೀನಿ, ಬಟ್ ಏನಂತ ಗೊತ್ತಾಗ್ತಿಲ್ಲ ಗಾಯ್ಸ್. ಆ ಲೇಡಿ ಸತ್ತೋಗಿದ್ದಾಳೆ. ಆ ಲೇಡಿ ಮೋಸ್ಟ್ಲಿ ಬದುಕಿದಾಳ ಏನು ಅಂತಲೂ ಗೊತ್ತಾಗ್ತಿಲ್ಲ. ಸೌಂಡ್ ಸಿಕ್ಕ ಸರೌಂಡಿಂಗ್ ಕೇಳಿಸ್ತಿದೆ. ಮೋಸ್ಟ್ಲಿ ನಮ್ಮನ್ನು ಅಬ್ಸರ್ವ್ ಮಾಡ್ತಿದ್ದಾಳ ಏನಂತ ಗೊತ್ತಿಲ್ಲ. ಇನ್ನೂ ಒಳ ಹೋಗಿ ನೋಡೋದ ಗೈಸ್. ನಾನು ಹಿಂದೆ ಬರ್ತಾ ಇದ್ದೀರಾ? ಹಾಂ ನಾನು ನಿಮಗೆಲ್ಲ ಎದುರು ಎದುರಲ್ಲ, ನಾನು ಒಬ್ಬನೇ ಬಂದಿದ್ದೀನಿ. ನೀವಿದ್ದೀರಾ ಇಲ್ಲಿ? ಓಯ್, ಯಾರು ಇದ್ದೀರಾ ಇಲ್ಲಿ? ಒಬ್ಬನೇ ಬಂದಿದ್ದೀನಿ. ಓಯ್ ಗೈಸ್, ಸೌಂಡ್ ಬರ್ತಾನೆ ಇದೆ ಗೈಸ್ ಹಿಂದೆಯಿಂದ. ಒಬ್ಬನೇ ಬಂದಿದ್ದೀನಿ ಅಂದರೆ ಬನ್ನಿ, ಪರವಾಗಿಲ್ಲ, ಒಬ್ಬನೇ ಬಂದಿದ್ದೀನಿ ನಾನು. ನಿಮ್ಮ ನೋಡೋಕ್ಕಂತಾನೆ ಬಂದಿರೋದು. ಏನು ಮಾಡ್ತೀರೋ ಮಾಡಿ. ಸೊ ನಾನು ನೀವು ಒಬ್ಬನೇ ಬಂದಿದ್ದೀನಿ. ನೀವು ಸತ್ತೋಗಿದ್ದೀರ ಅಂತ ಕೇಳ್ಪಟ್ಟಿದ್ದೆ. ಸೊ ಅದಕ್ಕೆ ನೀವು ಬದುಕಿದ್ದೀರಾ ಇಲ್ಲ ಆತ್ಮ ಆಗಿ ಸೊ ಇದು ಇದ್ದೀರಾ ಅಂತ ಚೆಕ್ ಇದು ಮಾಡೋಕ್ಕೆ ಬಂದಿದ್ದೀನಿ. ನೀವು ನೀವಿನ್ನೂ ಬದುಕಿದ್ರೆ ಬದುಕಿದ್ದೀರಾ ನೀವು? ಹಲೋ, ಇಲ್ಲ ನೀವೇನಾದ್ರು ಸತ್ತೋಗಿದ್ರೆ ಯಾವ್ದಾರ ಮೂಲಕ ಆದರೂ ನೀವು ತಿಳಿಸ್ತೀರಾ? ಓಯ್ ಗೈಸ್, ಮೇಲಿಂದ ಬೀಳ್ತಿದೆ ಕಂಬಗಳು. ಮೇಲಿದ್ದೀರಾ ನೀವು? ಆತ್ಮ ಆಗಿದ್ದೀರಾ? ಹಲೋ, ಓಯ್ ಯಪ್ಪ ಗೈಸ್, ಅದು ಆತ್ಮ ಆಗಿದೆ ಗೈಸ್, ಸೀರಿಯಸ್ ಆಗಿ. ಓಯ್, ಎಲ್ಲಿದ್ದೀರಾ ನೀವು ಗೈಸ್? ಓ, ನಾನು ಕೇಳಿದ ಪ್ರಶ್ನೆಗೆ ಕರೆಕ್ಟಾಗಿ ರೆಸ್ಪಾಂಡ್ ಮಾಡ್ತಿದ್ದೆ. ಮೋಸ್ಟ್ಲಿ ಅವ್ರು ಆತ್ಮ ಆಗಿರ್ಬೇಕಂತ ಅನಿಸ್ತಿದೆ ನಂಗೆ ಯಾಕೋ. ಓಯ್ ಓಯ್, ಯಾರದು? ಏನಕ್ಕೆ ಹಿಂಗೆಲ್ಲ ಮಾಡ್ತಿದ್ದೀರಾ? ನೀವೇನಾ ಅದು, ಇಲ್ಲ ಬೇರೆ ಆತ್ಮ ಇರೋದಾ ಇಲ್ಲಿ? ಹಾಂ, ಓಯ್ ಗೈಸ್, ಯಾರಿದ್ದೀರಾ ಇಲ್ಲಿ? ಹಲೋ, ಏನಕ್ಕೆ ಈ ಥರ ಮಾಡ್ತಿದ್ದೀರಾ? ಮೇಲಿದ್ದೀರಾ ಎಲ್ಲರೂ ನೀವು? ಹೋಯ್ ಗೈಸ್, ಇಲ್ಲಿಂದ ಏನು ಗೈಸ್ ಬಂತು? ಸೊ ಗೊತ್ತಾಯ್ತು ಆತ್ಮ ಇದ್ದೀರಾ ಅಂತ. ಸೊ ನನಗೇನು ಅಟ್ಯಾಕ್ ಅಲ್ಲ, ಏನು ಮಾಡೋಕ್ಕೆ ಹೋಗ್ಬೇಡಿ. ನಾನು ನಿಮ್ಗೆ ತೊಂದರೆ ಮಾಡೋಕ್ಕಂತೂ ಬಂದಿಲ್ಲ. ನೀವು ಇದ್ದೀರಾ ಅಂತ ಇಲ್ವೋ ಅಂತ ಚೆಕ್ ಮಾಡೋಕ್ಕಷ್ಟೇ ನಾನು ಬಂದಿದ್ದು. ಏನಕ್ಕೆ ಈ ಥರ ಮಾಡ್ತಿದ್ದೀರಾ ಅಂತ ಗೊತ್ತಿಲ್ಲ.
ನನಗೇನು ತೊಂದರೆ ಕೊಡಲ್ಲ ತಾನೇ ನೀವು? ನಿಮ್ಮ ಮನುಷ್ಯರಾಗಿ ನಾನು ಅದಕ್ಕೆ ನಾನು ಬಂದು ಇದ್ದೀರಾ ಇಲ್ವಾ ಅಂತ ನಾನು ಚೆಕ್ ಮಾಡೋಕ್ಕಷ್ಟೇ ಬಂದಿದ್ದಾನೆ ಲೊಕೇಶನ್ಗೆ. ಸೊ ಏನು ಮಾಡೋಕ್ಕೆ ಹೋಗ್ಬೇಡಿ. ಓಯ್, ಏನಕ್ಕೆ ಹಿಂಗೆ ಮಾಡ್ತಿದ್ದೀರಾ? ಸೊ ಗೈಸ್, ಲೈವಲ್ಲೇ ನೋಡ್ತಾ ಇರ್ಬೋದು ನಿಮಗೆ, ಮೇಲೆ ಹಂಗಂಗೆ ಬೀಳ್ತಿದೆ. ದೂರದಿಂದ ನಾಯಿ ಅಳೋದು ಸೌಂಡ್ ಕೇಳಿಸ್ತಿರ್ಬೋದು ನಿಮಗೆ. ಕೇಳಿಸ್ತಿದ್ಯಾ? ಯಾರು ಇಲ್ಲನಾ? ಓ ಗೈಸ್, ಅಲ್ಲಿ ಕೆರೆ ಹತ್ರ ಒಂದ್ಸಲ ತೋರಿಸ್ತೀನಿ ನಿಮಗೆ, ಅಲ್ಲಿ ಎಲ್ಲಿ ಸತ್ತೋದ್ರು ಅಂತ. ಓಯ್ ಯಪ್ಪ, ಏನಕ್ಕೆ ಈ ಥರ ಮಾಡ್ತಾಯಿದ್ದೀರಾ? ತಲೆ ಮೇಲೆಲ್ಲ ಬಿದ್ದರೆ ಆಮೇಲೆ ನನಗೆ ತೊಂದರೆ ಆಗುತ್ತೆ. ಇವಾಗ ನಾನು ಇಲ್ಲಿಂದ ನಿಮ್ಮ ನೋಡೋಕ್ಕಂತಾನೆ ಅಲ್ಲಿ ನೀವೆಲ್ಲಿ ಏನಾಗಿದ್ದೀರಲ್ಲ, ಸತ್ತೋಗಿದ್ದೀರಲ್ಲ, ಸೊ ಅಲ್ಲಿ ಬರ್ತಾಯಿದ್ದೀನಿ, ನಿಮ್ಮ ಮಾ ನಿಮ್ಮ ಜೊತೆ ಮಾತಾಡೋಕ್ಕಂತಾನೆ ಬರ್ತಾಯಿದ್ದೀನಿ. ಸೊ ಏನು ಮಾಡೋಕ್ಕೆ ಹೋಗ್ಬೇಡಿ ನನಗೆ, ಇಲ್ಲೇ ಆಮೇಲೆ ಬರ್ತಾಯಿದ್ದೀನಿ, ಸರಿನಾ? ಹುಯ್ ಹುಯ್, ಏನಕ್ಕೆ ಹಿಂಗೆ ಮಾಡ್ತಾಯಿದ್ದೀರಾ? ಸೊ ಗಾಯ್ಸ್, ಇದು ಹಿಡ್ಕೊಳ್ಳೋಂಗೆ ಆಯಿತು ಗಾಯ್ಸ್ ನನಗಿದು. ಹಿಂದೆ ಕಾಲ ಹತ್ರ ಸೌಂಡ್ ಬರ್ತಿದೆ. ಏನಕ್ಕೆ ಹಿಂಗೆ ಹಿಂಗೆ ಮಾಡ್ತಿದ್ದೀರಾ ಅಂತ ಗೊತ್ತಿಲ್ಲ ನನಗೆ. ನಾನು ಹಿಂಗೆ ನೋಡೋಕ್ಕಂತಾನೆ ಬರ್ತಾಯಿದ್ದೀನಿ. ಓಯ್, ನಿಮ್ಗೇನು ತೊಂದರೆ ಕೊಡೋಕೆ ಬಂದಿಲ್ಲ, ನೀವು ಇದ್ದೀರಲ್ವ ಅಂತ ಅಷ್ಟೇ ಬಂದಿರೋದು. ಏನಕ್ಕೆ ಈ ಥರ ಮಾಡ್ತಿದ್ದೀರಾ? ನಿಮ್ಮ ನಿಮ್ಮ ಜೊತೆ ಮಾತಾಡೋಕ್ಕಂತಾನೆ ಬರ್ತಾಯಿದ್ದೀನಿ. So guys, actually cannibal lady ಅನ್ನೋದು ಏನಂತಾನೆ ಗೊತ್ತಾಗ್ತಿಲ್ಲ ನನಗೆ. ಲೊಕೇಶನ್ಗಳು ಹಿಂದೆನೂ ಸುಮ್ಮನೆ ಬರ್ತಾನೆ ಇದೆ, ನಡ್ಕೊಂಬರೋ ಥರ. ಯಪ್ಪ ಗಾಯ್ಸ್, ಕ್ಲಿಯರಾಗಿ ಕ್ಯಾಪ್ಚರ್ ಆಗಿದೆ. ನಮ್ಮ ಪಕ್ಕದಲ್ಲೇ ಇದ್ದೀರಾ ನೀವು? ನಮ್ಮ ಪಕ್ಕದಲ್ಲೇ ಇದ್ರೆ ಏನಾದ್ರು ಸೌಂಡ್ ಮಾಡೋಕ್ಕಾಗುತ್ತಾ ನಿಮ್ಮ ಕೈಲಿ? ಗಾಯ್ಸ್, ಪಕ್ಕದಲ್ಲೇ ಇದೆ ಗಾಯ್ಸ್. ಯಪ್ಪ, ಸರಿ ಸರಿ, ಇಷ್ಟು ನಾನು ಏನು ಮಾಡ್ಬೇಕು ನಿಮ್ಗೆ ಹೇಳಿ? ಏನಾದ್ರು ಸಹಾಯ ಬೇಕಾ? ಏನು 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 ನನ್ನಿಂದ ಏನಾದರೂ ಬೇಕಿದೆಯಾ? ಇಲ್ಲ ನಿಮ್ಗೆ ಏನಾದ್ರು ತೊಂದರೆ ಕೊಡ್ತಾಯಿದ್ದೀರಾ ಜನ ಯಾರಾದರೂ? ಇಲ್ಲ ಅವ್ರು ಅವತ್ತು ಬಂದೋಗಿದ್ರಲ್ಲ, ಅವ್ರು ನಿಮ್ಗೆ ಏನಾದ್ರು ತೊಂದರೆ ಕೊಟ್ಟು ಏನಾದರೂ ಮಾಡಿದ್ರಾ ಏನು? ಗೈಸ್, ಇದು ಯಾಕೋ ಡೇಂಜರ್ ಅನ್ನಿಸ್ತೈತೆ, ಹೆಂಗೆ ಹೋಗ್ಬೇಕಂತಲೇ ಗೊತ್ತಾಗ್ತಿಲ್ಲ. ಗೈಸ್, ರೂಟೇ ಮರ್ತೋಗ್ಬಿಟ್ಟಿದ್ದೀನಿ. ಇಲ್ಲಿ ಕ್ಲೋಸ್ ಇದೆ, ಇಲ್ಲಿ ಓಪನ್ ಇದೆ, ಹಿಂಗೆ ಹೋಗೋಣ.
ಯಪ್ಪ, ಭಯಂಕರ ಇದೆ ಫಾರೆಸ್ಟು. ಬಾಟ್ಲ್ ಎಲ್ಲಿಂದ ಬರ್ತಿದೆ? ಏನಕ್ಕೆ ಈ ಥರ ಮಾಡ್ತಿದ್ದೀರಾ? ನಿಮ್ಮ ಜೊತೆ ಮಾತಾಡೋಕ್ಕಂತಾನೆ ಅಲ್ಲಿ ಬರ್ತಾ ಇದ್ದೀನಲ್ಲ, ಇರಿ. ಹುಯ್ ಯಪ್ಪ, ನಾ ಹಿಂದೆ ಬರ್ತಾ ಇದ್ದೀರಾ ತಾನೇ ನೀವು? ಹಾಂ, ಗೊತ್ತಾಗ್ತಿಲ್ಲ. ಮರ ನೋಡಿ ಗೈಸ್, ಅಲ್ಲಾಡ್ತಿದೆ ಹಂಗೆ. ಗೈಸ್, ಈ ಲೊಕೇಶನ್ಗೆ ತುಂಬಾ ತುಂಬ ರಿಸ್ಕ್ ತೊಗೊಂಡು ಒಬ್ಬನೇ ಬಂದಿದ್ದೀನಿ ಗೈಸ್. ಸೋಲೋ ಹಂಟ್ ಮಾಡೋದು ಏನಿದೆ ಅಂತ ನೋಡಬೇಕಂತ ತುಂಬ ಕ್ಯೂರಿಯಾಸಿಟಿ ಇತ್ತು. ಬಟ್ ಇಲ್ಲಿ ಆಗ್ತಿರೋದೇ ಆಗ್ತಿರೋದೇ ಬೇರೆ ಥರ ಆಗ್ತಿದೆ ನನಗಿಲ್ಲಿ. ಕನ್ಫ್ಯೂಷನಲ್ಲಿದ್ದೀನಿ ನಾನೇ. ಅಯ್ಯಪ್ಪ ಗೈಸ್, ಇಲ್ಲಿ ಮರನೇ ಇಲ್ಲ, ಹಿಂದೆನೂ ಯಾರೂ ಇಲ್ಲ. ಏನು ನನ್ಗೇನು ಗುರು ಇದು? ಯಪ್ಪ ಗೈಸ್, ಇದು ಏನಿಲ್ಲ ಅಂದರೆ ಎಷ್ಟು ವೆಯ್ಟ್ ಇದೆ ಅಂದರೆ ಇದು ಹೆಂಗೆ ಎತ್ತ ಎಸೀತಿದೆ ಅಂತ ಗೊತ್ತಾಗ್ತಿಲ್ಲ ನನಗೆ. ನನಗೇನಕ್ಕೆ ಇವಾಗ ನಾನು ಇವಾಗ ಹೋಗ್ಬೇಕಾ ಬ್ಯಾಡ್ದಾ? ಇಲ್ಲಿ ಇರಬೇಕಾ ಇರಬಾರ್ದಾ ಇಲ್ಲಿ ನಾನು? ಇಲ್ಲ ನನಗೆ ಸಾಯಿಸ್ತಾ ಸಾಯಿಸೋಕೆ ಏನಾರು ಪ್ಲ್ಯಾನ್ ಮಾಡಿದ್ದೀರಾ ಏನಂತ ಗೊತ್ತಾಗ್ತಿಲ್ಲ. ನಿಮ್ಗೇನು ತೊಂದರೆ ಕೊಡೋಕೆ ಏನು ಬಂದಿಲ್ವಲ್ಲ, ನಿಮ್ಗೆ ನೋಡ್ಕೊಂಡು ಅಷ್ಟೇ ನಾನು ಹೋಗ್ತಾ ಇದ್ದೀನಲ್ಲ, ಏನಕ್ಕೆ ಈ ಥರ ಮಾಡ್ತಾಯಿದ್ದೀರಾ? ಯಪ್ಪ, ಓ ಗೈಸ್, ಸೌಂಡ್ ಏನು ಗೈಸ್ ಹಿಂಗೆ? ಯಪ್ಪ. ಸೊ ಗೈಸ್, ಸಿಕ್ಕಾಪಟ್ಟೆ ಸೌಂಡ್ ಬರ್ತಿದೆ ಅಲ್ಲಂತೂ, ಏನಂತ ಗೊತ್ತಾಗ್ತಿಲ್ಲ ನನಗೆ. ಮೈಯೇ ಜುಮ್ ಅನ್ನಿಸ್ಬಿಡ್ತು ಅಲ್ಲಂತೂ. ಅಲ್ಲಿ ತಲೆ ಮೇಲೆ ಎಸಿತಾನೇ ಇದೆ. ಸೊ ಇಲ್ಲಿ ಕೆರೆ ಕೆ ಇಲ್ಲೇ ಇಲ್ಲೇ ಗೈಸ್, ಇಲ್ಲ ಎಲ್ಲೋ ಗೊತ್ತಿಲ್ಲ, ಬಟ್ ಇಲ್ಲೇ ಇಲ್ಲಿ ನೀರಿದೆ ನೋಡಿ. ಸೊ ನಿಮ್ಗೆ ತೋರಿಸಿರ್ಬೋದು ನಿಮಗೆ. ಸೊ ಇಲ್ಲಿ ಬಿದ್ದು ತೀರ್ಕೊಂಡಿದ್ದವರು, ಏನು ತೀರ್ಕೊಂಡಿದ್ದಾರೋ ಇಲ್ಲ ಅವರೇ ಬದುಕಿದಾರ ಏನಂತ ಚೆಕ್ ಮಾಡೋಕ್ಕೆ ಬಂದರೆ ಏನೋ ಗೊತ್ತಾಗ್ತ ನನಗೆ. ಫುಲ್ ಕನ್ಫ್ಯೂಷನಲ್ಲಿದ್ದೀನಿ ಗೈಸ್, ಸೀರಿಯಸ್ ಆಗಿ. ಇಲ್ಲಿ ನೀವೇನಾ ಸತ್ತೋಗಿರೋದಿಲ್ಲಿ? ಹಲೋ.
ಸೊ ಗಾಯ್ಸ್, ನಮ್ಗೆ ಇಲ್ಲಿ ಆ್ಯಕ್ಟಿವಿಟೀಸ್ ನಡೀತಿಲ್ಲ, ಒಳಗೆ ಹೋದರೆ ತುಂಬಾ ಆ್ಯಕ್ಟಿವಿಟೀಸ್ ನಡೀತಿದೆ. ಸೌಂಡ್ ಕೇಳಿಸ್ತಿದೆ ಇವಾಗ, ಒಳಕ್ಕೆ ಮೈನ್ಯೂಟಾಗಿ ಕೇಳಿಸ್ತಿದೆ. ಸೊ ಗೈಸ್, ಇಲ್ಲಿ ಲೊಕೇಶನ್ ಇರೋದ್ರ ನನ್ನ ನಾನೊಬ್ಬನೇ ಬಂದಿರೋದ್ರಿಂದ ಇಲ್ಲಿ ರಿಸ್ಕು ಗೈಸ್. ನಾನು ರೂಬನ್ ಬ್ರೋಗೆ ಹೇಳ್ತೀನಿ, ಬ್ರೋ ಅಲ್ಲಿ ಅವ್ಳಿಗೆ ತಿಳಿಸ್ಕೊಡ್ತೀನಿ. ಆ್ಯಕ್ಚುಲಿ ಇವಾಗ ಇವಾಗ ಆಗಲ್ಲ, ನಾನಲ್ಲಿ ನಾಳೆ ಹೋಗ್ಬಿಟ್ಟು ರೀಚ್ ಆಗಿಬಿಟ್ಟು ನಾನು ತಿಳಿಸ್ಕೊಡ್ತೀನಿ ಅವ್ರಿಗೆ, ಬ್ರೋ ಈ ಥರ ಎಲ್ಲ ಆಗ್ತಿದೆ, ಏನು ವಿಷಯ, ಏನು ಅವರೇ ಇದ್ದಾರಾ ಇಲ್ಲ ನೀವು ಸತ್ತೋಗಿದ್ದೀರಾ ಅಂತ ಹೇಳಿದ್ರಿ, ನೋಡಿದ್ರೆ ಅವ್ರದ್ದು ಸೌಂಡು ಮತ್ತು ಅವ್ರದ್ದು ಆ್ಯಕ್ಟಿವಿಟೀಸು ಸೇಮ್ ವಾಯ್ಸು, ಮತ್ತು ಇಲ್ಲಿ ಕೆರೆಯಲ್ಲಿ ಬಿದ್ದಿದ್ದು ನೀವೇನಾ ಅಂದರೆ ಅದಕ್ಕೂ ರೆಸ್ಪಾಂಡ್ ಕೊಡ್ತಿದೆ. ಸೊ ಅದಕ್ಕೆಲ್ಲ ಏನು ಇರ್ಬೋದು, ಏನು ಅದಿದೆಯಾ ಅಂತ ನನಗೆ ಇನ್ನೂ ಅದು ಇನ್ನೂ ಕಂಪ್ಲೀಟ್ ಆಗಿಲ್ಲ ಅನಿಸುತ್ತೆ ಗೈಸ್. ಅದು ಒಂದು ಸಲ ಅವ್ರ ಸಲ ಅವ್ರ ಮುಖಾಂತರ ಕರ್ಕೊಂಬಂದ್ಬಿಟ್ಟು ಒಂದು ಇಬ್ಬರಾಗಿ ಇಲ್ಲಿ ಶೂಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಬೇಕು ಮುಂದಕ್ಕೆ. ಸೊ ನೋಡ್ಬೇಕು ಗೈಸ್, ಇಲ್ಲಿ ಒಬ್ಬರಿಂದ ಮಾಡೋಕ್ಕಾಗಲ್ಲ, ಇಲ್ಲಿ ತುಂಬ ರಿಸ್ಕ್ ಇದೆ. ಯಾಕಂದರೆ ಇದು ಅವ್ರಿಗೆ ಗೊತ್ತು, ಯಾಕಂದರೆ ಅವರು ನಾ ಮೂರು ನಾಲ್ಕು ಸಲ ಇಲ್ಲಿ ಈ ಲೊಕೇಶನ್ಗೆ ಬಂದ್ಬಿಟ್ಟು ಆಲ್ರೆಡಿ ಮಾಡಿ ಇದು ಮಾಡಿದ್ದಾರೆ. ಸೊ ಅದು ಹಾಗಾಗಿ ಅವ್ರ ಜೊತೆಗೆ ಬಂದು ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ ಗೈಸ್. ಸೊ ಅಷ್ಟೇ ಗೈಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ riding capture and tata bye.